ಸಮಿತಿಯ ರಾಜ್ಯ ಸಮಿತಿಯ ಸದಸ್ಯರಾದಂತಹ ಶ್ರೀಯುತ ರತನ್ ಪೂಜಾರಿ ಅವರೇ, ವಕ್ತಾರರಾದಂತಹ ನಮ್ಮೆಲ್ಲರ ಹಿರಿಯರು ಆದಂತಹ ನಿಮಗೆಲ್ಲರಿಗೂ ಚಿರಪರಿಚಿತರಾದಂತಹ ಶ್ರೀಮತಿ ಗೀತಾಂಜಲಿ ಸುವರ್ಣ ಅವರೇ, ಮೋದಿಯವರು ನಮ್ಮ ರಾಷ್ಟ್ರೀಯ ಉತ್ಸವ ಆಗಿರುವಂತಹ ನಮ್ಮೆಲ್ಲರ ಹೆಮ್ಮೆಗೆ, ಸ್ವಾತಂತ್ರ್ಯಕ್ಕೆ ಕಾರಣ ಆಗಿರುವಂತಹ ಸ್ವಾತಂತ್ರ್ಯ ದಿನ ಕೇವಲ ಸರ್ಕಾರಿ ಕಾರ್ಯಕ್ರಮ ಆಗಿರಬಾರ್ದು, ಬದಲಾಗಿ ಈ ದೇಶದ 40 ಕೋಟಿ ಜನರ ಸ್ವಾಭಿಮಾನದ ಸಂಭ್ರಮದ ದಿನ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಹರ್ ಘರ್ ತಿರಂಗ ಅನ್ನುವಂತಹ ಅತ್ಯಂತ ಜನಪ್ರಿಯ ಜನಮನ್ನಣೆ ಗಳಿಸಿದಂತಹ ಆಲೋಚನೆಯನ್ನು ದೇಶದ ಮುಂದೆ ಇಟ್ಟರು. ಈ ಹರ್ ಘರ್ ತಿರಂಗ ಕಾರ್ಯಕ್ರಮ ವರ್ಷದಿಂದ ವರ್ಷಕ್ಕೆ ಇದು ಪ್ರತಿ ಮನೆಯ ಉತ್ಸವವಾಗಿ ಹೊರಹೊಮ್ಮುತ್ತಾ ಇರೋದನ್ನು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಈ ವರ್ಷ ಕೂಡ ಆಗಸ್ಟ್ 10ರಿಂದ ಆಗಸ್ಟ್ 15ರವರೆಗೆ 5 ದಿನಗಳ ಕಾಲ ಎಲ್ಲ ಕಡೆಗಳಲ್ಲಿ ನಗರ, ಗ್ರಾಮ, ತಾಲೂಕು, ಜಿಲ್ಲೆ, ರಾಜಧಾನಿಯವರೆಗೆ ತಿರಂಗ ಯಾತ್ರೆಗಳು ನೂರಾರು ಸಾವಿರಾರು ಯುವಕರು, ಯುವತಿಯರು ಎಲ್ಲರ ಜೊತೆಗೂಡಿ ಅತ್ಯಂತ ಯಶಸ್ವಿಯಿಂದ ನಡೀತಾ ಇದೆ. ಅದೇ ರೀತಿಯಲ್ಲಿ ಪಂಜಿನ ಮೆರವಣಿಗೆಗಳು, ದೇಶ ವಿಭಜನೆಯ ಆ ದುಃಖದ ಕ್ಷಣಗಳನ್ನು ಜನಮಾನಸಕ್ಕೆ ತಿಳಿಸುವಂತಹ ಮಹತ್ವದ ಕಾರ್ಯಕ್ರಮ ಇತ್ಯಾದಿಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಉಡುಪಿಯಲ್ಲೂ ಕೂಡ ಇವತ್ತು, ನಾಳೆ ಮತ್ತು ನಾಡಿದ್ದು 3 ದಿನ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಉಡುಪಿ ಜಿಲ್ಲೆಯ ಪ್ರಮುಖರು ಇವತ್ತು ನನ್ನ ಜೊತೆ ಇದ್ದಾರೆ. ಅವರು ಆ ಕಾರ್ಯಕ್ರಮದ ಕುರಿತಾಗಿ ನಿಮಗೆ ಮಾಹಿತಿಯನ್ನು ಕೊಡೋರಿದ್ದಾರೆ. ನಾನು ಹರ್ ಘರ್ ತಿರಂಗ ಮತ್ತು ಸ್ವಾತಂತ್ರ್ಯದ ನಮ್ಮ ಸಂಭ್ರಮಕ್ಕೆ ಆತಂಕಕಾರಿಯಾದಂತಹ ಬೆಳವಣಿಗೆಗಳನ್ನು, ಸನ್ನಿವೇಶವನ್ನು ಕಾಂಗ್ರೆಸ್ ಪಕ್ಷದ ನಾಯಕರು ದೇಶದ ಉದ್ದಗಲಕ್ಕೂ ಹೇಗೆ ಮಾಡ್ತಿದ್ದಾರೆ ಅನ್ನುವಂಥ ಎರಡು ಸಂಗತಿಯನ್ನು ಮಾತ್ರ ನಿಮ್ಮ ಗಮನಕ್ಕೆ ತರೋದಕ್ಕೆ ನಾನು ಬಯಸ್ತೇನೆ. ಸ್ವಾತಂತ್ರ್ಯ ದಿನ ಅನ್ನುವಂಥದ್ದು ಕೆಲವೇ ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ಆಚರಿಸುವಂತಹ ಕಾರ್ಯಕ್ರಮ ಆಗಬಾರ್ದು.
ಪ್ರತಿಯೊಬ್ಬ ಪ್ರಜೆಯ ಸಂಭ್ರಮದ ಕ್ಷಣ ಆಗಬೇಕು ಅಂತ ನಮ್ಮ ಪ್ರಧಾನಮಂತ್ರಿಗಳು, ನಮ್ಮ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ ತೀರ್ಮಾನ ಮಾಡಿದಾಗ ಸಿಕ್ಕಂತಹ ಬೆಂಬಲ ದೇಶಾದ್ಯಂತ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ. ನಮಗೆ ಸಿಗ್ತಾ ಇರತಕ್ಕಂತಹ ಸ್ಪಂದನೆ, ಜನಸ್ಪಂದನೆ ಅತ್ಯಂತ ಅಮೋಘವಾದ್ದು, ಅದ್ಭುತವಾದ್ದು. ಅದು ನಮಗೆ ಈ ರೀತಿಯಾಗಿ ನಮ್ಮ ಆಲೋಚನೆಗೆ ಜನ ಸ್ಪಂದಿಸ್ತಾರೆ ಅನ್ನುವಂಥದ್ದೇ ನಮಗೆ ಅತ್ಯಂತ ರೋಚಕವಾಗಿರ್ತಕ್ಕಂತಹ ಸಂಗತಿ. ಉಡುಪಿಯಲ್ಲೂ ಪ್ರತಿ ಗ್ರಾಮದಲ್ಲಿ, ಪ್ರತಿ ನಗರದಲ್ಲಿ ಈ ಕಾರ್ಯಕ್ರಮಗಳ ಯೋಜನೆ ಆಗಿದೆ. ಪ್ರಮುಖ ಕಾರ್ಯಕ್ರಮಗಳ ಕುರಿತಾಗಿ ನಿಮಗೆಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಡೋರಿದ್ದಾರೆ. ಇದರ ಜೊತೆಗೆ ನೀವೆಲ್ಲ ಗಮನಿಸ್ತಾ ಇದ್ದೀರಿ, ಹೇಗೆ ಸಂಸತ್ತಿನಲ್ಲಿ ಕಾಂಗ್ರೆಸ್ ಪಕ್ಷ ಅತ್ಯಂತ ಬೇಜವಾಬ್ದಾರಿಯಿಂದ ನಡ್ಕೊಳ್ತಾ ಇದೆ ಅನ್ನುವಂಥದ್ದನ್ನು ನೀವೆಲ್ಲ ನೋಡ್ತಾ ಇದ್ದೀರಿ. ಭಾರತೀಯ ಜನತಾ ಪಾರ್ಟಿ ಸಂಸದೀಯ ಪ್ರಜಾಪ್ರಭುತ್ವವನ್ನು ಗೌರವಿಸ್ತಕ್ಕಂಥ ಪಕ್ಷ, ಸಂಸತ್ತಿನ ನಡಾವಳಿಗಳನ್ನು ಗೌರವಿಸ್ತಾ ಇರ್ತಕ್ಕಂಥ ಪಕ್ಷ, ಅನೇಕ ವರ್ಷಗಳ ಕಾಲ ಮಾದರಿಯಾಗಿ ವಿಪಕ್ಷದಲ್ಲಿ ಕುಳಿತು ಕೆಲಸ ಮಾಡ್ತಾ ಇರ್ತಕ್ಕಂಥ ಪಕ್ಷ. ಇವತ್ತು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಪ್ರತಿಪಕ್ಷದ ಸದಸ್ಯರನ್ನು ಹೇಗೆ ಗೌರವದಿಂದ ನಡೆಸ್ಕೊಂಡಿದ್ದೀವಿ ಅನ್ನೋದಕ್ಕೆ ಆಪರೇಷನ್ ಸಿಂಧೂರದ ಯಶಸ್ಸಿನ ಕುರಿತಾಗಿ, ಪಾಕಿಸ್ತಾನದ ಹುನ್ನಾರದ ವಿರುದ್ಧ ಭಾರತ ಹೇಗೆ ತನ್ನ ಚೌಕಟ್ಟಿನಲ್ಲಿ, ನೆಲೆಗಟ್ಟಿನಲ್ಲಿ ಕೆಲಸ ಮಾಡುತ್ತೋ ಅನ್ನೋದನ್ನು ಪ್ರತಿಪಕ್ಷದ ಸದಸ್ಯರನ್ನ ಒಳಗೊಂಡಂತಹ ನಿಯೋಗಗಳನ್ನು ಪ್ರಪಂಚದ ಉದ್ದಗಲಕ್ಕೂ ಕಳಿಸೋದ್ರ ಮೂಲಕ ಪ್ರಜಾತಂತ್ರ ವ್ಯವಸ್ಥೆಯ ಮೌಲ್ಯವನ್ನು ಕೇವಲ ದೇಶಕ್ಕಲ್ಲ, ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಂತಹ ಮಾದರಿ ನಮ್ಮ ನಾಯಕತ್ವದ್ದು. ಆದರೆ ಇವತ್ತು ಕಾಂಗ್ರೆಸ್ ಪಕ್ಷ ನಾವು ನಮ್ಮ ಶತ್ರು ದೇಶದ ಮೇಲೆ ಪಾಕಿಸ್ತಾನ ಇರ್ಬೋದು, ಚೀನಾ ಇರ್ಬೋದು, ಅಲ್ಲಿನ ಸೈನಿಕರ ಹೋರಾಟದ ಕೆಚ್ಚನ್ನು ಕೂಡ ಪ್ರಶ್ನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಆ ರೀತಿಯಾದಂಥ ನಡವಳಿಕೆ ಕಾಂಗ್ರೆಸ್ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಪ್ರಜಾತಂತ್ರದ ಮೌಲ್ಯಗಳನ್ನು ಹೇಗೆ ಎತ್ತಿ ಹಿಡಿಬೇಕು ಅಂತ ತೋರಿಸ್ತಾ ಇದ್ದೀವಿ. ಇವತ್ತು ಆಪರೇಷನ್ ಸಿಂಧೂರ ಯಾತಕ್ಕೋಸ್ಕರ ಈ ಆಗಸ್ಟ್ 15, ಈ ಸ್ವಾತಂತ್ರ್ಯೋತ್ಸವ, ಈ ತಿರಂಗ, ಹರ್ ಘರ್ ತಿರಂಗ ಕಾರ್ಯಕ್ರಮ, ತಿರಂಗ ಯಾತ್ರೆ ಯಾಕೆ ಮಹತ್ವವನ್ನು ಪಡೆದುಕೊಂಡಿದೆ ಅಂತಂದ್ರೆ, ಆಪರೇಷನ್ ಸಿಂಧೂರದ ಯಶಸ್ಸಿನ ಹಿನ್ನೆಲೆಯಲ್ಲಿ ನಾವು ಈ ಬಾರಿಯ ತಿರಂಗ ಯಾತ್ರೆ, ಈ ಬಾರಿಯ ಹರ್ ಘರ್ ತಿರಂಗ ಮತ್ತು ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವು ಅತ್ಯಂತ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಇಡೀ ದೇಶ ಹೆಮ್ಮೆ ಪಡ್ತಕ್ಕಂತಹ ಸಂಗತಿಯನ್ನು ನಮ್ಮ ದೇಶದ ಪ್ರಧಾನಿಗಳು ಮತ್ತು ಸಹಸ್ರಾರು ಯೋಧರು ಇಡೀ ಜಗತ್ತಿಗೆ ತಿಳಿಸ್ಕೊಟ್ರೆ, ಕಾಂಗ್ರೆಸ್ನ ಲೋಕಸಭೆಯ ಪ್ರತಿಪಕ್ಷದ ನಾಯಕ ಅದನ್ನ ಕಟಕಿ ಆಡ್ತಾರೆ, ಅಣಕಿಸ್ತಾರೆ. ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಇದು ಛೋಟಾ ಮೋಟಾ ದಾಳಿ ಮಾಡೋದು ಅನ್ನುವಂತಹ ಅತ್ಯಂತ ಹಗುರದ ಮಾತನ್ನ ಕಾಂಗ್ರೆಸ್ ಅಧ್ಯಕ್ಷರು ಹೇಳ್ತಾರೆ. ಇವರಿಗೆ ಸೈನ್ಯದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರದ ಲಾಂಛನದ ಬಗ್ಗೆ ಗೌರವ ಇಲ್ಲ, ರಾಷ್ಟ್ರ ಧ್ವಜದ ಬಗ್ಗೆ ಗೌರವ ಇಲ್ಲ, ಸೈನಿಕರ ಬಗ್ಗೆ ಗೌರವ ಇಲ್ಲ. ಇವರು ಈ ಸಂದರ್ಭದಲ್ಲಿ ಸಾಂವಿಧಾನಿಕ ಸಂಸ್ಥೆಗಳನ್ನೂ ಕೂಡ ಇವತ್ತು ಅನುಮಾನದಿಂದ ನೋಡ್ತಕ್ಕಂತಹ, ರಾಜಕೀಯ ಕಣ್ಣಿನಿಂದ ನೋಡ್ತಕ್ಕಂತಹ, ರಾಜಕೀಯಕರಣಗೊಳಿಸ್ತಾ ಇರತಕ್ಕಂತಹ ಸಂದರ್ಭವನ್ನು ನೀವೆಲ್ಲರೂ ನೋಡ್ತಾ ಇದ್ದೀರಿ. ಈಗ 2 ದಿನಗಳಲ್ಲಿ ನಮಗೆ 1 ಕೋಟಿಗೂ ಹೆಚ್ಚು ಸಾರ್ವಜನಿಕರು, ಇವರ್ಯಾರು ಕೂಡ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಲ್ಲ, ಇವರೆಲ್ಲರೂ ಭಾರತದ ಹೆಮ್ಮೆಯ ಪ್ರಜೆಗಳು. 1 ಕೋಟಿಗೂ ಹೆಚ್ಚು ಜನರು ತಮ್ಮ ಮನೆಗಳಲ್ಲಿ ಧ್ವಜಾರೋಹಣವನ್ನು ಮಾಡೋದ್ರ ಮೂಲಕ, ತಿರಂಗ ಯಾತ್ರೆಗಳನ್ನು ಮಾಡೋದ್ರ ಮೂಲಕ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ, ಭಾರತೀಯ ಜನತಾ ಪಾರ್ಟಿ ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ ಅಂತಕ್ಕಂತಹ ಸವಾಲನ್ನು ನಾವಿವತ್ತು ಕಾಂಗ್ರೆಸ್ ನಾಯಕರಿಗೆ ಕೇಳ್ತಿದ್ದೇವೆ. ಮತ್ತೊಮ್ಮೆ ಈ 79ನೇ ಸ್ವಾತಂತ್ರ್ಯವಾಗಿ ಮಾನ್ಯತೆ ಪಡೆದಂತಹ ಚುನಾವಣಾ ಆಯೋಗದ ಕರ್ತವ್ಯವನ್ನು ರಾಹುಲ್ ಗಾಂಧಿಯವರು, ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಧ್ಯಕ್ಷ ಅಲ್ಲ ಅವರು, ಅದಾಗುವಂತಹ ಆ ನೈತಿಕತೆ ಅವರಿಗೆ ಇವತ್ತು ಉಳ್ಕೊಂಡಿಲ್ಲ, ಆತ್ಮವಿಶ್ವಾಸ ಉಳಿದಿಲ್ಲ. ಛಾಯಾ ಅಧ್ಯಕ್ಷರನ್ನ ಪಕ್ಕದಲ್ಲಿಟ್ಕೊಂಡು ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಹಿಂದೆ ಕುಳಿತುಕೊಂಡು ನಡೆಸ್ತಾ ಇರತಕ್ಕಂಥ ವ್ಯಕ್ತಿ ಚುನಾವಣಾ ಆಯೋಗದ ಕಾರ್ಯವೈಖರಿಯನ್ನು ಇವತ್ತು ಪ್ರಶ್ನೆ ಮಾಡ್ತಿದ್ದಾರೆ. ಚುನಾವಣಾ ಆಯೋಗದ ಕಾರ್ಯವೈಖರಿನ ಪ್ರಶ್ನೆ ಮಾಡಬೇಕಾದ್ರೆ ಅದಕ್ಕೊಂದು ಅದರದೇ ಆದಂತಹ ಚೌಕಟ್ಟಿದೆ. ದಾಖಲೆಗಳನ್ನ ಕೊಡಬೇಕು, ಆ ದಾಖಲೆಗಳ ಕುರಿತಾಗಿ ಅಫಿಡವಿಟ್ ಅನ್ನ ಕೊಡಬೇಕು. ಚುನಾವಣಾ ಆಯೋಗ ಅಫಿಡವಿಟ್ ಕೊಡಿ ಅಂತಂದ್ರೆ ರಾಜಕೀಯ ಭಾಷಣವನ್ನ ಮಾಡಿ ರಾಹುಲ್ ಗಾಂಧಿಯವರು ಪಲಾಯನವಾದವನ್ನ ಮಾಡ್ತಿದ್ದಾರೆ. ಇವತ್ತು ಅನೇಕ ನ್ಯಾಯಾಲಯಗಳಲ್ಲಿ ರಾಹುಲ್ ಗಾಂಧಿಯವರು ಮೇಲಿಂದ ಮೇಲೆ ತಪರಾಕಿಯನ್ನ ತಿಂತಾ ಇರುವಂಥದ್ದನ್ನು ನೀವೆಲ್ಲರೂ ನೋಡಿದ್ದೀರಿ. ಸ್ವತಃ ಸುಪ್ರೀಂ ಕೋರ್ಟ್ ಹೇಳಿದೆ, ಇವರನ್ನ ನಾವು ಭಾರತದ ನಾಗರಿಕರು ಅಂತ ಕರಿಬೇಕನ್ನುವಂತಹ ಪ್ರಶ್ನೆಯನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ನಾಯಕರು ಕಾರ್ಯಕರ್ತರು ಕೇಳ್ತಾ ಇರುವಂಥದ್ದಲ್ಲ. ಆ ವ್ಯಕ್ತಿ ಇವತ್ತು ಚುನಾವಣಾ ಆಯೋಗದ ಕಾರ್ಯವೈಖರಿಯನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಈ ದೇಶದಲ್ಲಿ ಅರಾಜಕತೆಯನ್ನ ಸೃಷ್ಟಿ ಮಾಡೋದಕ್ಕೆ ವಿದೇಶಿ ಕೈವಾಡದನ್ನ ಬೆಂಬಲವನ್ನು ಪಡೆದು ಇವತ್ತು ರಾಹುಲ್ ಗಾಂಧಿಯವರು ನಮ್ಮ ದೇಶದಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡುವಂತಹ ದುಸ್ಸಾಹಸಕ್ಕೆ ಕೈ ಹಾಕ್ತಿದ್ದಾರೆ. ಆ ಪ್ರಯುಕ್ತವಾಗಿ ಈ ಬಾರಿಯ ಸ್ವಾತಂತ್ರ್ಯ ದಿನವನ್ನು ನಾವು ರಾಹುಲ್ ಗಾಂಧಿಯವರಿಗೆ ಉತ್ತರ ಕೊಡುವ ನಿಟ್ಟಿನಲ್ಲಿ, ರಾಹುಲ್ ಗಾಂಧಿಯವರ ಕಾರ್ಯವೈಖರಿಗೆ ಉತ್ತರವನ್ನು ಕೊಡುವ ನಿಟ್ಟಿನಲ್ಲಿ, ಅವರು ನಮ್ಮ ಸಾಂವಿಧಾನಿಕ ಸಂಸ್ಥೆಗಳನ್ನು ಹೇಗೆ ಅಪಮಾನ ಮಾಡ್ತಾ ಇದ್ದಾರೆ ಅದನ್ನು ಧಿಕ್ಕರಿಸುವ, ಅದನ್ನು ಪ್ರಶ್ನೆ ಮಾಡುವ ಕಾರಣಕ್ಕೋಸ್ಕರ ದೇಶದ ಉದ್ದಗಲಕ್ಕೂ ಈ ಸ್ವಾತಂತ್ರ್ಯ ದಿನವನ್ನು ನಾವು ಆಚರಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಒಂದು ಕಡೆ ಆಪರೇಷನ್ ಸಿಂಧೂರದ ಯಶಸ್ಸು, ಇನ್ನೊಂದು ಕಡೆ ಪ್ರಮುಖ ಪ್ರತಿಪಕ್ಷ ಆಗಿರುವಂತಹ ಕಾಂಗ್ರೆಸ್ನ ದೇಶ ವಿರೋಧಿ ನೀತಿ, ಈ ಎರಡು ಸಂಗತಿಗಳನ್ನ ಇಟ್ಟುಕೊಂಡು ಜನಕ್ಕೆ ಈ ಸ್ವಾತಂತ್ರ್ಯದ ಮಹತ್ವವನ್ನು ತಿಳಿಸ್ಕೊಡುವಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಕೆಲಸವನ್ನು ಮಾಡ್ತಾ ಇದೆ. ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ.